ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಜನಕರ ಸೇವೆ ಜಗದಂಬೆ ಸೇವೆ, ಜನನಿ ಜನಕರ ಚರಣ ಸೇವೆಗೈದವನೇ ಜಾಣ. ಯಾರು ತಂದೆ ತಾಯಿ ಸೇವೆಯನ್ನ ಮಾಡ್ತಾರೆಯೋ ಅವರೇ ಪುಣ್ಯಾತ್ಮರು. ಜನನಿ ಜನಕರ ಚರಣ ಸೇವೆಗೈದವನೇ ಜಾಣ. ತಂದೆ ತಾಯಿಗಳ ಸೇವೆ ಮಾಡ್ತಕ್ಕಂಥವನಿದ್ದಾನಲ್ಲ, ಅವನಿಗೆ ಮುಕ್ಕೋಟಿ ದೇವತೆಗಳು ಕೂಡ ಅನುಗ್ರಹ ಮಾಡ್ತಾರಂತೆ. ಅವರ ಸೇವೆಯನ್ನ ಮಾಡ್ತಕ್ಕವನು ಯಾವ ದೇವರ ಪೂಜೆಯನ್ನು ಮಾಡ್ಬೇಕಾಗಿಲ್ಲ ಅನ್ನುವಂಥದ್ದು. 10 ಮಕ್ಕಳನ್ನ ಎತ್ತು ಪೊರಿತಕ್ಕಂಥವಳು ತಾಯಿ. 10 ಮಕ್ಕಳಾದ್ರೂ ಕೂಡ 10 ಮಕ್ಕಳನ್ನು ಕೂಡ ಪೊರಿತಾಳೆ, ಯಾವ ಭೇದವಿಲ್ದರ ಯಾವ ತೊಂದರೆ ಇಲ್ದರ ಪೊರಿತಾಳೆ, ಸಾಕ್ತಾಳೆ, ಪಾಲನೆ ಮಾಡ್ತಾಳೆ, ಪೋಷಣೆ ಮಾಡ್ತಾಳೆ.
ಆದ್ರೆ ಒಬ್ಬ ತಾಯಿಯನ್ನ.
ಆದ್ರೆ 10 ಮಕ್ಕಳು ಕೂಡ ಒಬ್ಬ ತಾಯಿಯನ್ನ ಪಾಲನೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಪೋಷಣೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂದ್ರೆ ನಾವು ಯೋಚನೆ ಮಾಡ್ಬೇಕು. 10 ಮಕ್ಕಳಿದ್ರೆ 10 ಮಕ್ಕಳು 10 ಬಾರಿ ತೀರ್ಮಾನ ಮಾಡ್ತಾರೆ, ನ್ಯಾಯ ಪಂಚಾಯಿತಿ ಮಾಡ್ತಾರೆ, ಯಾರ ಹತ್ರ ಎಷ್ಟು ತಿಂಗಳು ಇರ್ಬೇಕು ತಾಯಿ ತಂದೆಗಳು ಅಂತ. ಅಂತ ಕಾಲಘಟ್ಟದಲ್ಲಿ ನಾವಿದ್ದೀವಿ. 9 ತಿಂಗಳು ನವಮಾಸ ಗರ್ಭದಲ್ಲಿ ಇಟ್ಟುಕೊಂಡು ತಾಯಿ ಸಾವು ನೋವಿನ ಮಧ್ಯದಲ್ಲಿ ಮಗುವಿಗೆ ಜನ್ಮವನ್ನ ಕೊಡ್ತಾಳೆ. ಅದಾದ ಮೇಲೆ ತನ್ನ ಮಗುವಿಗೆ ತನ್ನ ರಕ್ತವನ್ನೇ ಹಾಲನ್ನಾಗಿ ಮಾಡಿ ಆ ಮಗುವಿಗೆ ಕೊಡಿಸ್ತಾಳಲ್ಲ ತಾಯಿ. ಉಣಿಸಿ ಬೆಳೆಸಿ ದೊಡ್ಡವನಾಗಿ ಮಾಡ್ತಾಳೆ ಆಕೆ, ವಿದ್ಯಾವಂತನನ್ನಾಗಿ ಮಾಡ್ತಾಳೆ, ಬುದ್ಧಿವಂತನನ್ನಾಗಿ ಮಾಡ್ತಾಳೆ. ಮನೆ ಮುಂದುವರಿಲಿ, ವಂಶ ಅಭಿವೃದ್ಧಿ ಆಗ್ಲಿ ಅಂತ ಒಂದ್ ಹೆಣ್ಣನ್ನು ಕೂಡ ನೋಡಿ ಅವನಿಗೆ ಮದ್ವೆಯನ್ನು ಕೂಡ ಮಾಡ್ತಾಳೆ. ಹೊರಗಡೆಯೂ ದುಡಿದು ಮನೆ ಒಳಗಡೆಯೂ ದುಡಿದು ಬೆವರಲ್ಲೇ ಸ್ನಾನ ಮಾಡಿ ರಕ್ತವನ್ನ ಬಸಿದು ಬೆಳೆಸ್ತಕ್ಕಂತ ಮಗ ಮದುವೆ ಆದ್ಮೇಲೆ ಆಕೆಗೆ ಏನ್ ಕೊಡ್ತಾನ ಗೊತ್ತೇನು? ಏನ್ ಕೊಡ್ತಾನ ಆಕೆಗೆ? ಅಥವಾ ಅವನ್ ಏನ್ ಕೊಡ್ಲಿಕ್ ಸಾಧ್ಯ ಅವಳಿಗೆ? ಆಕೆ ಆದ್ರೂ ಕೂಡ ಏನನ್ನ ಬಯಸ್ತಾಳೆ? ಏನನ್ನೂ ಬಯಸೋದಿಲ್ಲ ಅವಳು. ಬಯಸೋದೊಂದೇಯ ಪ್ರೇಮ, ಅದಾದ್ಮೇಲೆ ಪೋಷಣೆ. ಆ ವಯಸ್ಸಲ್ಲಿ ಆಕೆಗೆ ಇನ್ನೇನ್ ಬೇಕಾಗಿರುತ್ತೆ? ಪೋಷಣೆ, ಪ್ರೇಮ. ಆದರೆ ನಿಜವಾಗಿಯೂ ಕೂಡ ಆಕೆಗೆ ಸಿಗುತ್ತಾ? ತಾಯಿಗೆ ಪ್ರೇಮ ಸಿಗುತ್ತಾ? ಪೋಷಣೆ ಸಿಗುತ್ತಾ? ಎಷ್ಟು ಮಕ್ಕಳು ಪ್ರೇಮವನ್ನ ಕೊಡ್ತಾರೆ, ಎಷ್ಟು ಮಕ್ಕಳು ಆಕೆಯ ಆರೈಕೆಯನ್ನ ಮಾಡ್ತಾರೆ? ಯೋಚನೆ ಮಾಡ್ಬೇಕಲ್ಲೇ ನಾವು.
ಈಕೆ ನಿಜವಾದ ಗುರು, ಮೊದಲನೇ ಗುರು ಈಕೆ. ಆಮೇಲೆ ಬರ್ತಕ್ಕಂಥವ್ರು ABCD ಗುರುಗಳು, ಆಮೇಲೆ ಬರ್ತಕ್ಕಂಥವ್ರು ಸಬ್ಜೆಕ್ಟ್ ವೈಸ್ ಗುರುಗಳು. ಆಮೇಲೆ ಬರ್ತಾರೆ ABCD ಹೇಳ್ಕೊಡ್ತಕ್ಕವರು ಸಬ್ಜೆಕ್ಟ್ ವೈಸು. ಕನ್ನಡದ ಶಿಕ್ಷಕರು ಕೇವಲ ಕನ್ನಡವನ್ನ ಮಾತ್ರ ಹೇಳ್ಕೊಡ್ತಾರೆ, ಹಿಂದಿ ಶಿಕ್ಷಕರು ಹಿಂದಿಯನ್ನ ಹೇಳ್ಕೊಡ್ತಾರೆ, ಸಮಾಜ ಶಿಕ್ಷಕರು ಸಮಾಜವನ್ನ, ವಿಜ್ಞಾನದ ಶಿಕ್ಷಕರು ವಿಜ್ಞಾನವನ್ನ, ಆಮೇಲೆ ಮ್ಯಾಥಮೆಟಿಕ್ಸ್ ಶಿಕ್ಷಕರು ಮ್ಯಾಥಮೆಟಿಕ್ಸ್ ಅನ್ನ ಮಾತ್ರ ಹೇಳ್ಕೊಡ್ತಾರೆ. ಆಮೇಲೆ ಬರ್ತಕ್ಕಂಥವ್ರು ಸಬ್ಜೆಕ್ಟ್ ವೈಸ್ ಗುರುಗಳು. ಮೊದಲಿಗೆ ಮಗನಿಗೆ ಸಂಸ್ಕಾರವನ್ನ ಕೊಟ್ಟು ಅವನನ್ನ ತಿದ್ದಿ ತೀಡಿ, ನೀನು ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನಕಂದ ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ಅವನಿಗೆ ಪಾಲನೆ ಮಾಡ್ತಾಳಲ್ಲ, ಪೋಷಣೆ ಮಾಡ್ತಾಳಲ್ಲ, ಅವನಿಗೆ ಲಾಲಿ ಆಡಿ ಅವನನ್ನ ತಿದ್ದಿ ತೀಡಿ ಕರ್ಗಿರ್ತಕ್ಕಂಥ ಮಗನನ್ನ ಉಜ್ಜಿ ಉಜ್ಜಿ ಬೆಳ್ಳಗ್ ಮಾಡಿ ಅವನನ್ನ ಸ್ಕೂಲ್ ಕರ್ಕೊಂಡೋಗಿ ಬಿಡ್ತಾಳಲ್ಲ, ಅವಳು ಮೊದಲನೇ ತಾಯಿ. ಆಮೇಲೆ ಸ್ಕೂಲ್ ಕರ್ಕೊಂಡೋಗಿ ಬಿಟ್ಟ ಮೇಲೆ ಸಿಗ್ತಕ್ಕಂಥವ್ರು ಎರಡನೇ ಗುರುಗಳು. ಈಗ ಮನೆಯನ್ನ ನಾವು ನೋಡುವಾಗ ಫೌಂಡೇಶನ್ ಅನ್ನ ನಾವು ನೋಡ್ಬೇಕಾಗತ್ತೆ. ಫೌಂಡೇಶನ್ ಬಿಗಿಯಾಗಿದ್ರೆ ಮನೆ ಎಷ್ಟು ಫ್ಲೋರ್ ಬೇಕಾದ್ರೂ ಮನೆಯನ್ನ ಕಟ್ಟಬಹುದು. ಫೌಂಡೇಶನ್ ಮೊದಲು, ಆಮೇಲೆ ಮನೆ. ಫೌಂಡೇಶನ್ ತಾಯಿ ಆದ್ರೆ ಮನೆ ಎರಡನೇ ಗುರುಗಳು. ಹಂಗೆ ತಾಯಿ ಎನ್ನುವಂಥದ್ದು ಮುಖ್ಯ. ಈ ವಯೋವೃದ್ಧರ ಬಗ್ಗೆ, ತಾಯಿಯ ಸೇವೆ ಬಗ್ಗೆ, ತಂದೆಯ ಸೇವೆ ಬಗ್ಗೆ ಗುರುಗಳು ಏನ್ ಹೇಳ್ತಾ ಇದ್ರು ಅನ್ನುವಂಥದ್ದನ್ನ ಇವತ್ತಿನ ಸತ್ಸಂಗದಲ್ಲಿ ನಾವು ತಿಳ್ಕೊಳ್ಳೋಣ. ಯಾರೇ ಗುರು ಬಂಧುಗಳು ಬಂದ್ರು ಕೂಡ ವಯೋವೃದ್ಧರು ಅವರ ಮನೆಯಲ್ಲಿ ಏನಾದ್ರೂ ಇದ್ರೆ ಗುರುಗಳು ಅವ್ರಿಗೆ ಹೇಳ್ತಾ ಇದ್ರು, ತಂದೆ ತಾಯಿಗಳ ಸೇವೆ ಮಾಡ್ರಯ್ಯ, ತಂದೆ ತಾಯಿಗಳು ಜೀವಂತವಾಗಿರುವಾಗ್ಲೇ ಅವರ ಸೇವೆಯನ್ನ ಮಾಡಿ ಅವರನ್ನ ಆನಂದ ಪಡಿಸ್ರಯ್ಯ, ಅದೇ ನಿಜವಾದ ಶ್ರಾದ್ದ, ಅದೇ ನಿಜವಾದ ಶ್ರಾದ್ದ ಕಣ್ರಯ್ಯ. ಸತ್ ಮೇಲೆ ಮಾಡ್ತಕ್ಕಂಥದ್ದು ಅದು ಶ್ರಾದ್ದ ಅಲ್ಲ, ಸತ್ ಮೇಲೆ ಬಿಡ್ತಕ್ಕಂಥ ಪಿಂಡ ಅದು ದಂಡ ಅಂತಿದ್ರು. ನೋಡಿ, ತಂದೆ ತಾಯಿಯಿಂದ ಈ ದೇಹ ಬಂದಿರುತ್ತೆ. ಆದ್ರಿಂದ ತಂದೆ ತಾಯಿ ಅನ್ನುವಂತ ಪದವನ್ನ ಎಚ್ಚರಿಕೆಯಿಂದ ಬಳಸಬೇಕು. ಮಗ 16 ವರ್ಷ ಆದ್ಮೇಲೆ ಮಗನಿಗೆ ತಂದೆಯಂತೆ ಮುಖದಲ್ಲಿ ಕೆಲವು ಬದಲಾವಣೆಗಳಾಗುತ್ತೆ. ಮಗಳಿಗೆ, ಹೆಣ್ಣು ಮಗುವಿಗೆ ಜನ್ಮವಿತ್ತ ನಂತರ ಆ ತಾಯಿ ಅವಳ ಮುಖ ತಾಯಿಯಂತೆ ಆಗುತ್ತೆ. ತಂದೆ ತಾಯಿಗಳು ಜೀವಂತವಾಗಿರುವಾಗ್ಲೇ ಅವರ ಸೇವೆಯನ್ನ ಮಾಡ್ಬೇಕು. ಮರಣಾನಂತರ ಮಾಡ್ತಕ್ಕಂಥದ್ದೆಲ್ಲ ಶ್ರಾದ್ದ ಅಲ್ಲ, ಅದು ಕರ್ಮ ಕಣ್ರಯ್ಯ ಅಂತಿದ್ರು. ಮಕ್ಕಳು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳಿಂದ, ಅವರ ಒಳ್ಳೆಯ ನಡತೆಯಿಂದ ತಂದೆ ತಾಯಿಯನ್ನ ಗುರುತನ್ನ ಹಿಡಿಯುವಂಗಾದ್ರೆ ಮಕ್ಕಳ ಜೀವ ಧನ್ಯ ಕಣ್ರಯ್ಯ ಅಂತಿದ್ರು ಗುರುಗಳು. ಒಂದು ಸಾರಿ ಸಕರಾಯಪಟ್ಟಣದ ಗುರು ನಿವಾಸಕ್ಕೆ ದಂಪತಿಗಳಿಬ್ರು, ಒಬ್ಬ ಅಂಗವಿಕಲ ಬುದ್ಧಿ ಮಾಂದ್ಯ ಮಗನನ್ನ ಎತ್ಕೊಂಡು ಬರ್ತಾರೆ ಗುರುಗಳ ದರ್ಶನಕ್ಕೆ. ಗುರುಗಳ ದರ್ಶನಕ್ಕೆ ಬರ್ತಾರೆ. ಸಾಕಷ್ಟು ಜನ ತುಂಬಿರ್ತಾರೆ ಗುರು ನಿವಾಸದಲ್ಲಿ. ಅವರೊಂದ್ ಮೂಲೆಯಲ್ಲಿ ಆ ಮಗುವನ್ನ ಎತ್ಕೊಂಡು ಕೂತಿರ್ತಾರೆ. ಗುರುಗಳು ಬರ್ತಾರೆ. ಗುರುಗಳು ಬಂದಾಗ ಮೂಲೆಯಲ್ಲಿ ಚಿಂತೆ ಮಾಡ್ತಾ ಇದ್ದಂತ ಆ ದಂಪತಿಗಳನ್ನ ಗಮನಿಸಿದಂತ ಗುರುಗಳು ಕರೀತಾರೆ ಆ ವ್ಯಕ್ತಿಯನ್ನ, ಬಾರಯ್ಯ ಬಾ, ಹತ್ರಕ್ ಬಾ ಅಂತೇಳಿ ಕರೀತಾರೆ. ಆಗ ಆ ವ್ಯಕ್ತಿ ಗುರುಗಳನ್ನ ನಮಸ್ಕಾರವನ್ನ ಮಾಡ್ಲಿಕ್ಕೆ ಹೋದಾಗ ಅವರಿಗೆ ಮಾತನಾಡ್ಲಿಕ್ಕೆ ಬಿಡದೆ ಗುರುಗಳೇ ಮಾತನಾಡ್ತಾರೆ. ಏನಯ್ಯ, ನಿನ್ ಹೆಂಡತಿ ಮಾತಿಗೆ ಬೆಲೆಯನ್ನ ಕೊಟ್ಟು ಅಂತ ಸಾತ್ವಿಕ ತಂದೆ ತಾಯಿಯನ್ನೇ ದೂರ ಮಾಡ್ಕೊಂಡಲ್ಲಯ್ಯ. ನಿಮ್ಮ ತಂದೆ ತಾಯಿ ಅವರ ಸುಖವನ್ನ ಸಂತೋಷವನ್ನ ನೋಡದೆ ಬಂದ ಕಷ್ಟಗಳನ್ನೆಲ್ಲವನ್ನ ನುಂಗ್ಕೊಂಡು ನಿನ್ನನ್ನ ಎತ್ತು ಒತ್ತು ಸಾಕಿ ದೊಡ್ಡವರನ್ನಾಗಿ ಮಾಡಿ 3 ಕಾಸಿಗೆ ಹರಾಜನ್ನ ಹಾಕದಲ್ಲ ಅಂತ ತಾಯಿಯಂತರಿಗೆ, ಅಂತ ತಂದೆಗೆ, ಅಂತ ಸಾತ್ವಿಕ ದಂಪತಿಗಳಿಗೆ ನೀನ್ ನೋಡ್ಕೊಳ್ದೆ ಅನ್ಯಾಯ ಮಾಡ್ದಲ್ಲ. ನಿಮ್ಮ ತಾಯಿ ಬೇರೆ ಆದಾಗಿನಿಂದ ಎಷ್ಟು ಕೊರಗ್ತಾ ಇದ್ದಾರೆ ಗೊತ್ತೇನು, ಎಷ್ಟು ಯೋಚನೆ ಮಾಡ್ತಾ ಇದ್ದಾರೆ ಗೊತ್ತೇನ್ ನಿನಗೆ, ಎಷ್ಟು ದಿನ ಊಟ ಮಾಡದೆ ಹಸ್ಕೊಂಡು ಮಲಗಿದ್ದಾರೆ ಗೊತ್ತೇನ್ ನಿನಗೆ. ಇವತ್ತು ನೀನ್ ಎತ್ತಿರ್ತಕ್ಕಂಥ ಮಗನಿಗೆ ಈ ಬುದ್ಧಿಮಾಂದ್ಯ ಆಗಿದೆ, ನನ್ನ ಮಗ ಅಂಗವಿಕಲ ಆಗಿದ್ದಾನೆ ಅಂತ ಈಗ ಮಗನನ್ನ ಎತ್ಕೊಂಡು ಬಂದಿದ್ದೀಯಲ್ಲ, ನಿನ್ನಂತ ಮುಟ್ಟಾಳ್ರಿಗೆ ಏನ್ ಹೇಳ್ಬೇಕಯ್ಯ ಅಂತೇಳಿ ಗುರುಗಳು ಗದರುತ್ತಾರೆ. ನಿನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡು ಇನ್ ಮುಂದಕ್ಕಾದ್ರೂ ಆ ತಾಯಿಯನ್ನ ಹೊರಗಡೆ ಕಳ್ಸಿದ್ಯಲ್ಲ ಮನೆಯಿಂದ ಹೊರಗಡೆ, ಆ ತಾಯಿಯನ್ನ ನಿನ್ನ ಮನೆ ಕರ್ಕೊಂಡು ಬಂದು ಅವರ ಸೇವೆ ಮಾಡು. ಆ ನಿನ್ನ ತಾಯಿಯ ತಂದೆಯ ಉಸಿರನ್ನ ನಿನ್ನ ಮಗ ತೆಗೆದುಕೊಳ್ಳಿ. ಆ ತಂದೆ ತಾಯಿಯ ಉಸಿರನ್ನ ನಿನ್ನ ಮಗ ತೆಗೆದುಕೊಂಡ್ರೆ ಅವನ ಕರ್ಮ ಕಳೆದು ಕಾಯಿಲೆ ದೂರ ಆಗತ್ತೆ ಕಣಯ್ಯ. ಯಾವಾಗ್ಲೂ ತಂದೆ ತಾಯಿಯರಿಗಿಂತಲೂ ಕೂಡ ಮಕ್ಕಳಿಗೆ ಅಜ್ಜಿ ಅಜ್ಜ ತಾತಂದಿರ ಸಂಗಡ ಪ್ರೀತಿ ವಾತ್ಸಲ್ಯ ಜಾಸ್ತಿ ಇರ್ಬೇಕು. ಆಗ್ಲೇ ಮಕ್ಕಳ ಬೆಳವಣಿಗೆ ಆಗತ್ತೆ ಕಣ್ರಯ್ಯ. ಅನೇಕ ಸಂಸ್ಕಾರಗಳು ಅವರಿಂದ ಸಿಗುತ್ತೆ. ಆದಷ್ಟು ಜಾಗೃತಿ ಮಾಡಿ ಈ ಕೆಲಸವನ್ನ ಶೀಘ್ರದಲ್ಲಿ ಮಾಡು, ನಿನ್ನ ಮಗನಿಗೆ ಬಂದಿರತಕ್ಕಂತ ಈ ಕಾಯಿಲೆ ದೂರ ಆಗತ್ತೆ ಅಂತ ಗುರುಗಳು ಆ ವ್ಯಕ್ತಿಗೆ ಗದರಿ ಆ ವ್ಯಕ್ತಿಗೆ ಬುದ್ಧಿಯನ್ನ ಹೇಳಿ ಕಳಿಸ್ತಾರಂತೆ. ಇಲ್ಲಿಗೆ ಇವತ್ತಿನ ಸತ್ಸಂಗ ಸಂಪನ್ನ ಆಗುತ್ತೆ.